ನೀವು ಪೂಜೆ ಮಾಡ್ತಾ ಇದ್ದೀರಿ, ಆದರೆ ಬಸವಣ್ಣನವರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಇಲ್ಲಿ ಜಂಗಮರಲ್ಲಿ ಎರಡು ಪ್ರಕಾರದ ಜಂಗಮರಿದ್ದಾರೆ, ನೆನಪಿಡಬೇಕು. ಜಂಗಮರಲ್ಲಿ ಎರಡು ಪ್ರಕಾರದ ಜಂಗಮರು ಹೇಗೆ ಅಂದರೆ, ತಮಿಳುನಾಡು ಮತ್ತು ಪಾಂಡಿಚೇರಿಯಿಂದ ಬಂದಿರತಕ್ಕಂತಹ ಶೈವ ಜಂಗಮರು ಬೇರೆ ಮತ್ತು ಅನುಭವ ಮಂಟಪದಲ್ಲಿ ಗುರು ಬಸವಣ್ಣನವರು ತಯಾರು ಮಾಡಿರ್ತಕ್ಕಂತಹ ಲಿಂಗಾಯತ ಜಂಗಮರು ಬೇರೆ. ಯಾರು ಮಾಂಸಾಹಾರ ಮಾಡ್ತಾರೋ, ತಮಿಳುನಾಡು ಪಾಂಡಿಚೇರಿಗಳಲ್ಲಿ ಅನೇಕ ಜನ ಅಂತಹ ವೀರಶೈವ ಜಂಗಮರಿದ್ದಾರೆ. ದಿನನಿತ್ಯ ಬೇಟೆ ಆಡ್ತಾರೆ, ಕಾಡುಗಳಲ್ಲಿ ಹೊಲಗಳಲ್ಲಿ ವಾಸ ಮಾಡ್ತಾರೆ. ಈ ತಾಂಡ ಅಂತಾರೆ, ಆ ಥರದಲ್ಲಿ ಒಂದು ಆದಿವಾಸಿಗಳ ಥರ ಬದುಕ್ತಾ ಇರ್ತಾರೆ. ಸಾಧುಗಳು ಭಿಕ್ಷೆ ಬೇಡ್ತಕ್ಕಂಥ ಕಾಯಕ ಮಾಡ್ತಾರೆ. ಅವರಿಗೆ ವೀರಶೈವ ಜಂಗಮರು ಅಂತ ಕರೀತಾರೆ. ಅವರು ದಿನನಿತ್ಯ ಮಾಂಸಾಹಾರ ಮಾಡ್ತಾರೆ. ನೀವು ಕರ್ನಾಟಕದಲ್ಲಿರುವಂಥ ಜಂಗಮರು ವೀರಶೈವರಲ್ಲ. ನೀವು ಅನುಭವ ಮಂಟಪದಲ್ಲಿ ಗುರು ಬಸವಣ್ಣನವರು ತಯಾರಿಸಿರ್ತಕ್ಕಂತಹ ಜಂಗಮರು, ಶರಣ ಜಂಗಮರು ಅಂತ ಕರೀತಾರೆ ಎಂ ಎಂ ಕಲಬುರ್ಗಿಯವರು. ವೀರಶೈವ ಜಂಗಮರು ಬೇರೆ, ಶರಣ ಜಂಗಮರು ಬೇರೆ. ಆದರೆ ನೀವು ಯಾರು ಲಿಂಗಾಯತ ಜಂಗಮರೇ ವಿನಃ ವೀರಶೈವ ಜಂಗಮರಲ್ಲ. ವೀರಶೈವಕ್ಕೂ ನಮಗೂ ಸಂಬಂಧ ಇಲ್ಲ. ಕರ್ನಾಟಕದಲ್ಲಿ ಯಾರೂ ಕೂಡ ವೀರಶೈವರೇ ಇಲ್ಲ. ಜಂಗಮರು ಕೂಡ ಲಿಂಗಾಯತ ಜಂಗಮರೇ, ಶರಣ ಜಂಗಮರೇ ಆಗಿದ್ದಾರೆ. ಅದಕ್ಕಾಗಿ ಬಸವಣ್ಣನವರಿಗೆ ನೀವು ವಿರೋಧವಾಗಿ ಮಾತಾಡ್ತಕ್ಕಂಥ, ಲಿಂಗಾಯತ ಧರ್ಮಕ್ಕೆ ವಿರೋಧ ಮಾಡ್ತಕ್ಕಂಥ ನಿಮಗೆ ಲಿಂಗಾಯತ ಧರ್ಮೀಯರ ಜೊತೆಗೆ ಯಾವುದೇ ಸಂಬಂಧ ಇಟ್ಕೋಬಾರ್ದು. ನೀವು ಲಿಂಗಾಯತರ ಮನೆಗಳಿಗೆ ಹೋಗಬಾರ್ದು, ಲಿಂಗಾಯತರ ಮನೆಗೆ ಬಿನ್ನಕ್ಕೆ ಹೋಗಬಾರ್ದು, ಲಿಂಗಾಯತರ ಮನೆಗೆ ಪಾದಪೂಜೆ ಮಾಡ್ಕೋಬಾರ್ದು, ಲಿಂಗಾಯತರ ಕಾಣಿಕೆ ತಗೋಬಾರ್ದು. ನೀವು ವೀರಶೈವರಿರುವಂತಹ ತಮಿಳುನಾಡು ಮತ್ತು ಪಾಂಡಿಚೇರಿಗೆ ಹೋಗಬೇಕೇ ವಿನಃ ನೀವು ಕರ್ನಾಟಕದಲ್ಲಿ ಇರಬಾರ್ದು. ಯಾರು ಕರ್ನಾಟಕದಲ್ಲಿ ಇದ್ದಾರೆ, ಯಾರು ಬಸವಣ್ಣನವ್ರನ್ನ ಗುರು ಅಂತ ಒಪ್ತಾರೆ, ಅವರೇ ನಿಜವಾದಂಥ ಲಿಂಗಾಯತ ಜಂಗಮರೇ ವಿನಃ ನಾವು ಈ ಅನ್ಯರು ಬೇರೆ ಈ ಬಸವಣ್ಣವ್ರನ್ನ ವಿರೋಧ ಮಾಡ್ತಕ್ಕಂಥವ್ರು ಅವರು ಲಿಂಗಾಯತ ಜಂಗಮರಲ್ಲ. ಇವತ್ತು ಲಿಂಗಾಯತ ಬಾಂಧವರು, ಶರಣ ಬಂಧುಗಳು ಎಚ್ಚೆತ್ಕೊಳ್ಬೇಕು. ಇಂತಹ ವೀರಶೈವ ವಾದಿಗಳು ಮತ್ತು ಮಾಂಸಾಹಾರಿಗಳು, ವೀರಶೈವಾದಿಗಳು ಪಾಂಡಿಚೇರಿ ಮತ್ತು ತಮಿಳುನಾಡುಗಳಲ್ಲಿ ನಾವು ನೋಡಿದ್ದೇವೆ. ವೀರಶೈವ ಮಠಗಳು ಬೇರೆ ಇದೆ, ಆದರೆ ನಮ್ಮಲ್ಲಿರ್ತಕ್ಕಂಥದ್ದು ಶೂನ್ಯಪೀಠದ ಪರಂಪರೆ, ಬಸವಾದಿ ಶರಣರ ಪರಂಪರೆಯಲ್ಲಿ ಬಂದಿರತಕ್ಕಂಥ ಜಂಗಮರು. ಇವತ್ತು ಪಂಚಪೀಠಾಧೀಶರು ಕೂಡ ಕರ್ನಾಟಕದವರೇ ಯಾಕಿದ್ದಾರೆ ಅಂದರೆ ಅವರೆಲ್ಲರೂ ಕೂಡ ಶರಣ ಜಂಗಮರು. ಬಸವಣ್ಣನವರನ್ನೇ ಧರ್ಮಗುರು ಅಂತ ಒಪ್ಕೊಳ್ಬೇಕು ಅವರು. ಅವರು ಇವತ್ತು ಈ ಲಿಂಗಾಯತ ಜಂಗಮರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ಕರ್ನಾಟಕದ ಈ ರಾಜ್ಯದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ, ತೆಲಂಗಾಣದಲ್ಲಿರ್ತಕ್ಕಂತಹ ಲಿಂಗಾಯತ ಬಾಂಧವರು ಇವರ ಮಾತಿಗೆ ಕಿವಿಗೊಡಬಾರ್ದು. ಪೂಜ್ಯ ಮಾತಾಜಿಯವರಿಗೆ ಶಿಕ್ಷೆ ಆಗಿದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಮಾತಾಜಿಗೆ ಏನು ಶಿಕ್ಷೆ ಆಗಿದೆ?
ಮಾತಾಜಿಯವರು ಹೋರಾಟ ಮಾಡಿದ್ರಿಂದಲೇ ಮಾನ್ಯ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದಾರೆ. ಇಂದಲ್ಲ ನಾಳೆ ಕೇಂದ್ರ ಸರ್ಕಾರದಿಂದಲೂ ನಮಗೆ ಮಾನ್ಯತೆ ಸಿಗ್ತದೆ. ಕೊನೆಗೆ ನಿಮಗೆ ಒಂದು ಮಾತು ಹೇಳ್ತೀನಿ ರಾಜಶೇಖರ್ ಶಿವಾಚಾರ್ಯರವರಿಗೆ, ನಿಮ್ಮದು ವೀರಶೈವ ಧರ್ಮ ಇದ್ದರೆ ನಿಮ್ಮ ಧರ್ಮಕ್ಕಾಗಿ ವೀರಶೈವ ಧರ್ಮದ ಗುರು ಯಾರು, ಅದರ ಧರ್ಮ ಗ್ರಂಥ ಯಾವುದು, ಅದು ಯಾವಾಗ ಹುಟ್ಟಿತ್ತು, ಇದೆಲ್ಲ ನೀವು ಕೇಂದ್ರ ಸರ್ಕಾರಕ್ಕೆ ಕೊಟ್ಟು ವೀರಶೈವ ಧರ್ಮಕ್ಕಾಗಿ ಅದರ ಮಾನ್ಯತೆಗಾಗಿ ಹೋರಾಟ ಮಾಡಿರಿ. ಆದರೆ ನಾವು ಮಾತ್ರ ಲಿಂಗಾಯತರು, ಲಿಂಗಾಯತ ಧರ್ಮದ ಮಾನ್ಯತೆಗಾಗಿ ಹೋರಾಟ ಮಾಡ್ತೇವೆ. ಬಸವಣ್ಣನವರೇ ಲಿಂಗಾಯತ ಧರ್ಮದ ಸಂಸ್ಥಾಪಕ ಗುರು ಮತ್ತು ವಚನ ಸಾಹಿತ್ಯನೇ ನಮ್ಮ ಧರ್ಮ ಸಂಹಿತೆ, ಧರ್ಮ ಗ್ರಂಥ. ಇದನ್ನು ಯಾರು ಒಪ್ತಾರೋ ಅವ್ರು ನಿಜವಾದಂಥ ಲಿಂಗಾಯತರು ಅನ್ನುವಂಥ ಮಾತನ್ನು ನಿಮಗೆ ಎಚ್ಚರಿಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನೀವು ವೀರಶೈವ ಧರ್ಮ ನಿಮ್ಮದಿದ್ದರೆ ಹೇಳ್ಕೊಂಡು ಮಾನ್ಯತೆ ಪಡೀರಿ, ಹೋರಾಟ ಮಾಡಿರಿ. ಆದರೆ ಲಿಂಗಾಯತ ಧರ್ಮದ ತಂಟೆಗೆ ಬರಬೇಡಿ ಅಂತ ನಿಮ್ಮಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.